ನೀವು ಕೂಡ ಹೇಳಿ ನಿಮ್ಮ ದೀಪ್ ಆರ್ಟ್ ಕ್ರಿಯೇಷನ್ ಬಗ್ಗೆ. ನಾವು ಕೂಡ ನಿಮ್ಮ ಚಾನಲ್ನ ವ್ಯೂ ಮಾಡಿ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೇವೆ. ಡೆವಿಲ್ ಸೈ ಸೈಡ್ ಗೇಮರ್ ಅವರು ಹಾಯ್ ಶಾಂತ ಅಕ್ಕ. ದೀಪ್ ಆರ್ಟ್ ಏನೇ ಮಾಡಿದ್ರು ಎಷ್ಟು ಸಪೋರ್ಟ್ ಮಾಡಿದ್ರು ಅನ್ಸಬ್ ಆಗ್ತಾರೆ, ಬೇಜಾರಾಗಿದೆ. Don't worry brother, ಇವತ್ತು ಸಪೋರ್ಟ್ ಮಾಡಿಲ್ಲ ಅಂದ್ರೆ ನಾಳೆ ನೀವು ಬೆಳೆದ ಮೇಲೆ ಸಪೋರ್ಟ್ ಮಾಡೋರು ಇದ್ದೇ ಇರ್ತಾರೆ. ಅವ್ರು ಸಪೋರ್ಟ್ ಮಾಡಲಿ ಬಿಡಲಿ, ನಮ್ಮ ಎಫರ್ಟ್ ನಾವು ಹಾಕ್ತಾ ಇರಬೇಕು. ನಾವು ಅವ್ರು ಸಪೋರ್ಟ್ ಮಾಡ್ತಾರೆ ಅಂತ ಮಾಡೋದಲ್ಲ, ನಮ್ಮ ವೀಡಿಯೋಸ್ನ ಮಾಡ್ತಾನೇ ಹೋಗೋಣ. ಅವ್ರು ಸಪೋರ್ಟ್ ಮಾಡೇ ಮಾಡ್ತಾರೆ, ಕೊನೆಗೊಂದು ದಿವಸ ಸಪೋರ್ಟ್ ಆಗಿ ಆಗ್ತಾರೆ. ನಾವು ಅದನ್ನು ಪಾಸಿಟಿವ್ ವೇಯಲ್ಲಿ ನೋಡೋಣ. ನಾವು ನಮ್ಮ ಪ್ರಯತ್ನವನ್ನು ಯಾವತ್ತೂ ಬಿಡಬಾರ್ದು. ಪ್ರಯತ್ನ ಪಡ್ತಾನೆ ಇರೋಣ. ಸಬ್ಸ್ಕ್ರೈಬ್ ಆಗಲಿ ಬಿಡಲಿ, ಅನ್ಸಬ್ ಆದರೆ ಅವ್ರವ್ರ ಇಷ್ಟ. ನಾವು ಬೇಕಂತ ಫೋರ್ಸ್ಫುಲಿ ಸಬ್ಸ್ಕ್ರೈಬ್ ಮಾಡಿಸಿದ್ರು ಕೂಡ ಅವ್ರು ಅನ್ಸ್ ಸಬ್ಸ್ಕ್ರೈಬ್ ಆಗ್ತಾರೆ. ಸೊ ನಾವೀಗ ಸಬ್ಸ್ಕ್ರೈಬ್ ಆಗಿ ಆಗಿ ಅನ್ನೋದಕ್ಕಿಂತ ಒಂದು ಸತಿ ಹೇಳಬೇಕು ಅಷ್ಟೆ. I have one question ಇದೆ, ಹೇಳಲ್ಲ? ಹೇಳಿ ಹೇಳಿ ಬ್ರದರ್. ಡೆವಿಲ್ ಸೈಟ್ ಗೇಮರ್ ಅವರಿಗೆ ಕ್ವಶನ್ ಇದೆ ಅಂತೆ ಹೇಳಿ. ನಾವು ನಮ್ಮದು ದೊಡ್ಡ ಫ್ಯಾಮಿಲಿ ಆಗಿರೋದ್ರಿಂದ ನಾವು ಹ್ಯಾಂಡ್ಲ್ ಮಾಡ್ತಾ ಇರೋದು ನಾಲ್ಕೈದು ಜನ ಚಾನಲ್ನ. ಆದರೆ ಅದ್ರ ಬಗ್ಗೆ ನಿಮ್ಗೆ ಯಾವುದೇ ರೀತಿ ಡೌಟ್ ಬೇಡ. ಒಂದೊಂದು ಸತಿ ಒಬ್ಬೊಬ್ಬರದ್ದು ವಾಯ್ಸ್ ಬರುತ್ತೆ ಅಂತ.
ನಾವು ಒಬ್ಬೊಬ್ಬರ ಮನೇಲಿ ಹತ್ತು ಜನ ಇದ್ದೀವಿ.
ನಮ್ಮದು ದೊಡ್ಡ ಕುಟುಂಬ ಆಗಿರೋದ್ರಿಂದ ದೊಡ್ಡದಾಗಿರುತ್ತೆ ಎಲ್ಲ, ಎಲ್ಲರೂ ಕೂಡ ಕನೆಕ್ಟ್ ಆಗ್ತೀವಿ. ನಾವು ಕನೆಕ್ಟ್ ಆಗೋವರೆಗೂ ಅಷ್ಟೇ ಸಪೋರ್ಟ್, ಆಮೇಲೆ ಡಿಸ್ಕನೆಕ್ಟ್. ನೋ ಬ್ರದರ್, ನೀವು ಹಂಗೆ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ನೀವು ಕನೆಕ್ಟ್ ಆಗಿದ್ದರೆ ಅವರು ಕನೆಕ್ಟ್ ಆಗ್ತಾರೆ. ನಿಮ್ಮಿಂದ ಒಬ್ರಿಗೆ ಹೆಲ್ಪ್ ಆದರೆ ನೂರು ಜನ ಮಾಡೇ ಮಾಡ್ತಾರೆ ಇವತ್ತಲ್ಲ ನಾಳೆ. ನಾವು ರಿಟರ್ನ್ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಬಾರ್ದು. ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡೋಣ, ಅವ್ರು ಮಾಡೇ ಮಾಡ್ತಾರೆ.
ಯಾವ
I have one question ಅಂತ ಹೇಳಿದ್ರೆ ಹೇಳಲೇ ಇಲ್ಲ ಬ್ರದರ್. ದೀಪಾಟ್ ಕ್ರಿಯೇಷನ್ಸ್ ಅವರು ಬೇಜಾರಾಗೋ ಅವಶ್ಯಕತೆ ಇಲ್ಲ. ನಿಮ್ಮ ಪ್ರಯತ್ನವನ್ನು ನೀವು ಕರೆಕ್ಟಾಗಿ ಮಾಡ್ತಾಯಿರಿ. ನೆಕ್ಸ್ಟ್ ಮುಂದೆ ಒಂದಿನ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ. ಡೆವಿಲ್ ಸೈಟ್ ಗೇಮರ್ ಅದೇ ಕೇಳಬೇಕು ಅಂದ್ಕೊಂಡೆ, ನೀವೇ ಹೇಳಿದ್ರಿ. Thank you so much, thanks. ಅರ್ಥ ಆಗುತ್ತೆ ಬ್ರದರ್, ನೀವು ಮೆಸೇಜ್ ಮಾಡಿದ್ರೆ ನಮ್ಗೆ ಗೊತ್ತಾಗ್ಬಿಡ್ತು ಎಷ್ಟು ಜನ ಇದ್ದೀರಾ ಏನಂತ ಕೇಳೇ ಕೇಳ್ತೀರಂತ ನಾವು ಹೇಳ್ಬಿಟ್ವಿ ನೀವು ಕೇಳೋಕ್ಕಿಂತ ಮುಂಚೆನೆ ನೋಡಿ, ಅದಕ್ಕೆ ಗೊತ್ತಾಯ್ತಾ?
ಡೆವಿಲ್ ಸೆಟ್ ಹಾಂ ಹ್ಞೂ ಅಂತ ಹಾಕಿದ್ದೀರಾ. ಡೆವಿಲ್ ಸೆಟ್ ನೀವು ಬಿಡಿ ಸೂಪರ್. ಏನು ಮಾಡೋದು ಬ್ರದರ್, ನಮಗೂ ಈ ಥರ ಎಕ್ಸ್ಪೀರಿಯನ್ಸ್ ಆಗಿದೆ, ಅದಕ್ಕೋಸ್ಕರ. ದಶರಿ ಅವರು ಬಂದಿದ್ದಾರೆ, ಹಾಯ್, ಊಟ ಆಯಿತಾ ಅಂತ. ಆಯಿತು ಮೇಡಮ್, ನಿಮ್ಮದು ಆಯಿತಾ? ಉಷಾ ಅವರು ಬಂದಿದ್ದಾರೆ, ಹಾಯ್ ಅಂತ. ಹಾಯ್ ಉಷಾ ಅವರೇ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರದ್ದು ಊಟ ಆಯಿತಾ? ಎಲ್ಲ ಲೈವಿಗೆ ಬನ್ನಿ, ಎಲ್ಲ ಲೈಕ್ ಮಾಡಿ, ನಮ್ಮ ವಿಡಿಯೋನ ಶೇರ್ ಮಾಡಿ. ಈಗ ಲೈವ್ ಬರಲಿಕ್ಕೆ ನಿಮ್ಮ ಫ್ರೆಂಡ್ಸಿಗೂ ಕೂಡ ಹೇಳಿ, ಅವರಿಂದ ನಾವು ಕಲಿಯೋದಿರುತ್ತೆ, ನಮ್ಮಿಂದ ಅವರು ಕಲಿಯೋದಿರುತ್ತೆ. ಮಾತಿನ ಮೂಲಕ ನಾವು ಕೂಡ ಕಲಿಯೋಣ. ಹಾಯ್ ಸೂಪರ್, ನೀವು super, thank you, thank you so much super ಅಂತ ಹೇಳಿದ್ದಕ್ಕೆ. ನನಗೆ ಬ್ಲೂ ಮಾಡೋದು ಹೆಂಗೆ ಅಂತ ಗೊತ್ತಾಗ್ತಾ ಇಲ್ಲ, ನೀವು ಹೇಳ್ಕೊಡ್ರಿ. ಸೂಪರ್ ಸೂಪರ್ ಅಂತ ಹೇಳ್ತಿದ್ದೀರಾ, thank you so much. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಇವಾಗ ನಾವು ಒಂದು ಗೇಮ್ ಆಡೋಣ, ನಿಮ್ಮ ಜೊತೆ ಚಾಟ್ ಜೊತೆ ಒಂದು ಗೇಮ್ ಆಡೋಣ ಅಂದ್ಕೊಳ್ತಾ ಇದ್ದೇನೆ. ನೀವು ಕೂಡ ಐಡಿಯಾ ಕೊಡಿ.